ಮಧೂರು ಮದನಂತೇಶ್ವರ ಸಿದ್ಧಿವಿನಾಯಕನ ದೇವಸ್ಥಾನದ ಕೇರಳದ ಕಾಸರಗೋಡು ತಾಲೂಕಿನಲ್ಲಿರತಕ್ಕಂಥ ಒಂದು ಇತಿಹಾಸ ಪ್ರಸಿದ್ಧವಾದಂಥ ದೇಗುಲ. ಬಹಳಷ್ಟು ಜನ ಭಕ್ತರು ದೂರ ಪರದೇಶದಲ್ಲಿದ್ದುಕೊಂಡು ಪರದೇಶದಲ್ಲಿದ್ದಂಥ ಎಷ್ಟೋ ಭಕ್ತರು ಕೂಡ ಆ ಮಹಾಗಣಪತಿಯ ಅನುಗ್ರಹ ಪಡೆದು ಎಷ್ಟೋ ರೀತಿಯ ಸಮೃದ್ಧಿ, ಶ್ರೇಯೋಭಿವೃದ್ಧಿ, ಉನ್ನತಿಯೊಂದಿಗೆ ಬೆಳಗಿ ಬೆಳಗಿಸಿ ಎಷ್ಟೋ ಭಕ್ತಾದಿ ಭಕ್ತಾದಿಗಳನ್ನು ಬೆಳಗಿಸಿದಂಥ ಪುಣ್ಯಕ್ಷೇತ್ರ. ಈ ದೇವಸ್ಥಾನದ ಜೀರ್ಣೋದ್ಧಾರದ ಪ್ರಕ್ರಿಯೆ ಬಹಳಷ್ಟು ವರ್ಷದಿಂದ ಭಕ್ತಾದಿಗಳು ಮಾಡಬೇಕು. ಈ ಕ್ಷೇತ್ರದ ಎಲ್ಲಾ ಚಟುವಟಿಕೆಗಳಲ್ಲಿ ಸದ್ಭಕ್ತರು ಬ್ರಹ್ಮಕಲಶವನ್ನು ನೋಡಬೇಕು ಅಂತ ಎಷ್ಟೋ ಭಕ್ತಾದಿಗಳು ನಿರೀಕ್ಷೆ ಮಾಡಿ ಕಳೆದು ಹೋದಂತ ಎಷ್ಟೋ ಭಕ್ತಾದಿಗಳು ಇದ್ದಾರೆ. ಈಗ ಪ್ರಸಕ್ತ ಇರುವಂತ ಭಕ್ತಾದಿಗಳು ಕೂಡ ಎಲ್ಲರ ಸಹಭಾಗಿತ್ವದಲ್ಲಿ ವಿಶೇಷವಾಗಿ ಮಾಯಿಪಾಡಿ ಅರಸರ ಪ್ರಾತಿನಿಧ್ಯ ಇರತಕ್ಕಂಥ ಈ ದೇಗುಲದಲ್ಲಿ ಎಲ್ಲ ಈ ಕ್ಷೇತ್ರದಲ್ಲಿ ಆಚಾರ್ಯರು, ಉಪಾಧ್ಯಾಯರ ಏರಿ ಮತ್ತು ಶಿವಪ್ರಸಾದ್ ತಂತ್ರಿಗಳು ಮತ್ತು ಎಲ್ಲ ತಂತ್ರಿಗಳ ಸಹಭಾಗಿತ್ವದಲ್ಲಿ ಮತ್ತು ನಮ್ಮ ಕೇರಳ ರಾಜ್ಯದ ಎಲ್ಲ ದೈವ ದೇವರ ಸೇವೆ ಮಾಡುವಂತಹ ಎಲ್ಲ ಧಾರ್ಮಿಕ ಶ್ರದ್ಧಾ ಕೇಂದ್ರದ ಭಕ್ತರ ಮನೋಭಾವ ಮತ್ತು ಭಕ್ತಿಯ ಪರವಶತೆಯಲ್ಲಿ ಈ ಕಾರ್ಯಕ್ರಮ ಅಭೂತಪೂರ್ವವಾಗಿ ನಡೀತಾ ಇದೆ. ಬಹಳಷ್ಟು ವರ್ಷದಿಂದ ಈ ಕಾಮಗಾರಿ ನಡೆದು ಇನ್ನು ನಾಳ್ದು ಬ್ರಹ್ಮಕಲಶಕ್ಕೆ ನಿಗದಿಯಾಗಿದೆ. ಇಪ್ಪತ್ತೇಳನೇ ತಾರೀಕಿನಿಂದ ಏಳರವರೆಗೆ ಬ್ರಹ್ಮಕಲಶ ಕಾರ್ಯಕ್ರಮ, ಆಮೇಲೆ ಗೂಡಪ್ಪ ಸೇವೆ ಕೂಡ ಇದೇ ಸಂದರ್ಭದಲ್ಲಿ ನಡೆಯುತ್ತದೆ. ಮತ್ತು ಮುಂದಿನ ಜಾತ್ರೋತ್ಸವ ಕೂಡ ಹದಿಮೂರರಿಂದ ಜಾತ್ರೋತ್ಸವದ ಕಾರ್ಯಕ್ರಮ ಕೂಡ ನಡೆಯುತ್ತದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲರ ಸಹಭಾಗಿತ್ವ ಮತ್ತು ಹೊಂದಾಣಿಕೆಯಲ್ಲಿ ಈ ಕಾರ್ಯಕ್ರಮ ಅಭೂತಪೂರ್ವವಾಗಿ ನಡೀತಾ ಇದೆ. ಒಟ್ಟಿನಲ್ಲಿ ಕ್ಷೇತ್ರ ಅನ್ನೋದು ಬಹಳಷ್ಟು ವರ್ಷದಿಂದ ನಾನು ಸಹ ಒಬ್ಬ ಈ ಕ್ಷೇತ್ರದ ಭಕ್ತನಾಗಿ ಬಹಳಷ್ಟು ಗುರುವಾಶ್ರಮದಲ್ಲಿಯೇ ನಾನು ಮಂಗಳೂರಲ್ಲಿ ನಾವು ಗುರುವಾಶ್ರಮದಲ್ಲಿ ಇದ್ರು ಪ್ರತಿ ತಿಂಗಳ ಹದಿನೈದು ದಿವಸಕ್ಕೊಂದ್ಸಲ ಸ್ವಾಮಿಯ ಸನ್ನಿಧಾನಕ್ಕೆ ಬಂದು ಹೋಗ್ತಾ ಇರುವಂತಹ ದಿವಸಗಳನ್ನ ಈಗ ನೋಡಿದಾಗ ಸ್ವಾಮಿಯ ಈ ಮಹಿಮೆ, ಆ ಸ್ವಾಮಿಯ ಶಕ್ತಿ, ಅಭೂತಪೂರ್ವವಾದಂತಹ ಅನುಗ್ರಹದ ಶ್ರೀರಕ್ಷೆ, ದಿವಸದಿಂದ ದಿವಸಕ್ಕೆ ಸ್ವಾಮಿಯ ಸೇವೆಗೆ ಬರತಕ್ಕಂಥ ಭಕ್ತಾದಿಗಳ ಸಂಖ್ಯೆ ಬೆಳೀತಾ ಇದೆ. ಕೇರಳ ರಾಜ್ಯದ ದೇವಸ್ಥಾನ ಬೋರ್ಡಿನ ವ್ಯವಸ್ಥೆಯಲ್ಲಿ ಇದ್ರೂ ಭಕ್ತಾದಿಗಳ ಸಹಭಾಗಿತ್ವ ಮತ್ತು ಭಕ್ತಾದಿಗಳ ಐಕ್ಯತೆಯಲ್ಲಿ ಈ ಕಾರ್ಯಕ್ರಮ ಬ್ರಹ್ಮಕಲಶದ ಕಾರ್ಯಕ್ರಮ ನಡೀತಾ ಇದೆ.
ದೇವಸ್ಥಾನ ಅನ್ನೋದು, ದೇವಾಲಯ ಅನ್ನೋದು ಎಲ್ಲರ ಮನೋಬಲ ಮತ್ತು ಐಕ್ಯಮತ್ಯಕ್ಕೋಸ್ಕರ, ಭಾವೈಕ್ಯತೆಗೋಸ್ಕರ. ನಾಳೆ ನಡೆಯತಕ್ಕಂಥ ಬ್ರಹ್ಮ ಕಲಶೋತ್ಸವದಲ್ಲಿ ಎಲ್ಲ ಎಷ್ಟೋ ವ್ಯಕ್ತಿಗಳು ಪಾದಸ್ಪರ್ಶ ಕ್ಷೇತ್ರಕ್ಕಾಗಲಿಕ್ಕಿದೆ ಮತ್ತು ಬಹಳಷ್ಟು ಭಕ್ತಾದಿಗಳು ಊರ ಪರವೂರಿನಿಂದ ಆಗಮಿಸುತ್ತಿದ್ದಾರೆ. ನಾಲ್ಕು ನಾಲ್ಕು ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಪ್ರಾರಂಭದ ದಿವಸದಿಂದ ಕೊನೆಯ ದಿವಸದವರೆಗೆ ರಾತ್ರಿ ಹಗಲು ಅವಿರತವಾಗಿ ನಾಮ ಸಂಕೀರ್ತನೆ, ಭಜನಾ ಸಂಕೀರ್ತನ ಕಾರ್ಯಕ್ರಮ ಕೂಡ ನಡೆಯುತ್ತಿದೆ. ಬೇರೆ ಬೇರೆ ಯಾಗಗಳ ಸಂಪನ್ನತೆ ನಡೆಯುತ್ತಿದೆ. ಎಲ್ಲ ಕಾರ್ಯಕ್ರಮಗಳನ್ನು ಔಚಿತ್ಯಪೂರ್ಣವಾಗಿ ನೆರವೇರಿಸಲಿಕ್ಕೆ ಭಕ್ತಾದಿಗಳು, ಊರ ಪರವೂರಿನ ಭಕ್ತಾದಿಗಳು ಎಲ್ಲರೂ ಬಂದು, ಯುವಕ ಮಂಡಲ, ಯುವತಿ ಮಂಡಲ, ಸಂಘ ಸಂಸ್ಥೆಗಳು, ಅದೇ ರೀತಿ ಎಲ್ಲ ದೇವಸ್ಥಾನಗಳ ಧರ್ಮದರ್ಶಿಗಳು ಎಲ್ಲರ ಸಹಭಾಗಿತ್ವದಲ್ಲಿ ಈ ಕಾರ್ಯಕ್ರಮ ಇಲ್ಲಿ ನೆರವೇರ್ತಾ ಇದೆ. ಇದು ಒಂದು ವಿಶೇಷವಾದಂತಹ ದಾಖಲೆಯನ್ನು ಈ ಬ್ರಹ್ಮ ಕಲಶೋತ್ಸವ ಆ ಮಹಾಗಣಪತಿ ಮತ್ತು ಮದನಂತೇಶ್ವರ ಅನುಗ್ರಹದಲ್ಲಿ ನಡೆಯುತ್ತಿದೆ. ನಮ್ಮ ಜೊತೆಯಲ್ಲಿ ಕ್ಷೇತ್ರದ ಉಪಾಧ್ಯಾಯರು, ಪ್ರಧಾನ ಅರ್ಚಕರು ಬಹಳಷ್ಟು ವರ್ಷದಿಂದ ಸೇವೆ ಮಾಡ್ತಾ ಇದ್ದಾರೆ. ಅವರ ಒಂದು ಪ್ರಾರ್ಥನೆ ಮತ್ತು ಭಕ್ತಿಯ ಅನುಗ್ರಹದ ಪ್ರಸಾದವನ್ನು ಭಕ್ತರ ಮೇಲೆ ಇಡತಕ್ಕಂಥ ಅಭಿಮಾನ ಪೂರ್ವಕವಾದಂಥ ಭಕ್ತಾದಿಗಳಿಗೆ ಕೊಡತಕ್ಕಂಥ ದೇವತಾ ಪ್ರಸಾದ ಅನುಗ್ರಹ ಎಷ್ಟೋ ವರ್ಷದಿಂದ ಈ ಕ್ಷೇತ್ರದಲ್ಲಿ ಸೇವೆ ಮಾಡತಕ್ಕಂಥ ಉಪಾಧ್ಯಾಯರಿಗೂ ಮತ್ತು ಇಂಥ ಆಚಾರ್ಯರು ಕ್ಷೇತ್ರದಲ್ಲಿ ರಾತ್ರಿ ಹಗಲು ಅವಿರತವಾಗಿ ದುಡಿತಕ್ಕಂಥ ಎಷ್ಟೋ ಕಾರ್ಯಕರ್ತರ ಬಂಧುಗಳ ಪರಿಶ್ರಮದಲ್ಲಿ ನಾಲ್ಕು ನಡೆಯತಕ್ಕಂಥ ಕಾರ್ಯಕ್ರಮ ಯಶಸ್ವಿ ಮತ್ತು ಅಭೂತಪೂರ್ವವಾಗಿ ನಡೆಸಬೇಕಾದಂಥ ಅವಕಾಶವನ್ನು ಕಲ್ಪಿಸಿಕೊಡಲಿಕ್ಕೆ ಬೇಕಾದಂಥ ಅನುಕೂಲತೆಯನ್ನು ಭಕ್ತಾದಿಗಳಿಗೆ ಸ್ವಾಮಿ ಅನುಗ್ರಹಿಸಬೇಕು. ಮುಂದಿನ ದಿವಸದಲ್ಲಿ ಇಂಥ ಕಾರ್ಯಕ್ರಮವನ್ನು ನೆರವೇರಿಸಲಿಕ್ಕೆ ಶ್ರೋತೃಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಾಲ್ಕಿನವರೆಗೆ ನಡೆಯತಕ್ಕಂಥ ಎಲ್ಲಾ ಕಾರ್ಯಕ್ರಮಗಳು ಸಕ್ರಿಯವಾಗಿ ಭಾಗವಹಿಸಿ, ಸ್ವಯಂ ಸೇವಕರಾಗಿ, ಸೇವಾ ಮನೋಭಾವದಲ್ಲಿ, ಯಾವುದೇ ಅಭಿಪ್ರಾಯ ಭೇದಕ್ಕೆ ಒತ್ತು ಕೊಡದೆ ಎಲ್ಲರೂ ಸಂಘಟಿತರಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡ್ಬೇಕು. ಎಲ್ಲರಿಗೂ ಒಳ್ಳೆಯದಾಗಬೇಕು, ಲೋಕ ಕಲ್ಯಾಣ ಆಗಬೇಕು, ವಿಶ್ವಶಾಂತಿ ಆಗಬೇಕು. ಪ್ರಾರ್ಥನೆ.